ನಂದಿನಿ ಲೇಔಟು, ನಿಜ್ಗಲ್ ಹತ್ರ ನಂದಿನಿ ಲೇಔಟು ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದು ನಾವು ನೋಡಿಲ್ಲ. ಬಂದು ಕಾಂಪೌಂಡಲ್ಲೆಲ್ಲ ಓಡಾಡ್ಕೊಂಡು ಮೇಲೆ ಹತ್ತಿ ಸ್ಕ್ರೀನ್ ಬಟ್ಟೆ ಇದು ಮಾಡಿ ನೋಡಿ ಕಿಟಕಿಯಲ್ಲೆಲ್ಲ ಒಂದು ಮೂರು ಜನ ವೈಟ್ ಬಟ್ಟೆ ಹಾಕ್ಕೊಂಡವ್ರೆ, ಮಾಸ್ಕ್ ಹಾಕ್ಕೊಂಡವ್ರೆ, ಬಂದು ಹೋಗ್ತಾವ್ರೆ. ನಮಗೇನೋ ಗೊತ್ತಾಗಿಲ್ಲ ಇದೇನು ಅದೇ ಫಸ್ಟ್. ಇಲ್ಲೆಲ್ಲ ಏನೂ ಆ ಥರ ಏನೂ ಇಲ್ಲ. ನಾವು ಲಾಸ್ಟ್ ನಮ್ಗೆ ಬಂದು ಮೂರು ವರ್ಷ ಆಯಿತು. ಮೂರು ವರ್ಷದಿಂದ ಕುಡಿಯೋರು ಅವ್ರು ಇವ್ರು ಓಡಾಡ್ತಾ ಇದ್ರು. ಆ ಥರ ಯಾವತ್ತೂ ನಾವು ಬಂದೆ ಸರ್. ನಮ್ಗೆ ಈಗ ಗೊತ್ತಾಯಿತು. ನಮ್ಮನೆ ಸಿ ಸಿ ಕ್ಯಾಮ್ರಾ ತೆಗೆದು ನೋಡಿದಾಗ ಈಗ ನಮ್ಮನೆಗೂ ಬಂದು ಹೋಗೋವ್ರೆ ಅಂತ ಗೊತ್ತಾಗ್ತಾ ಇದೆ. ಮಗು ಪಾಪು ಕಿರ್ಚ್ತಾ ಐತೆ, ಶಬ್ದ ಕೇಳಿಸ್ಕೊಂಡೇನೋ ವಾಪಸ್ ಹೋದ್ರೇನೋ ಅನ್ನಿಸ್ತೈತೆ.
ಅಂದ್ರೆ ಸಿ ಸಿ ಟಿವಿಗಳು ಇದ್ರೂ ಅವ್ರಿಗೇನು ಭಯ ಆಗ್ತಿಲ್ಲ ಅಂತ.
ಭಯ ಆಗ್ತಾ ಇಲ್ಲ, ನೋಡಿ ವಾಪಸ್ ಬರ್ತಾರೆ. ಸಿ ಇದರಲ್ಲಿ ಕ್ಯಾಮ್ರಾದಲ್ಲೇ ಐತೆ ನನಗೆ ಇದರಲ್ಲಿ.
ಏನು ಮಂಕಿ ಕ್ಯಾಪ್ ಹಾಕಿರ್ತಾರಾ?
ಮಂಕಿ ಕ್ಯಾಪ್ ಮುಸ್ಲಿಮ್ಸ್ ಥರ ಟೋಪಿ ಹಾಕ್ಕೊಂಡವ್ರು ಇಬ್ಬರು, ವೈಟ್ ಬಟ್ಟೆ, ಒಂದು ಬ್ಲ್ಯಾಕ್ ಐತೆ, ಎರಡು ವೈಟು ಡ್ರೆಸ್ ಹಾಕೊಂಡು ಬ್ಯಾಗ್ ತಗೊಳಕೊಂಡಿದ್ದಾರೆ.
ಪೊಲೀಸ್ನವ್ರೇನು ಈ ಕಡೆ ಓಡಾಡೋದಿಲ್ವಾ?
ಯಾವತ್ತೂ ಓಡಾಡಿಲ್ಲ ಸರ್ ಇನ್ನು.
ಏನಾಗ್ಬೇಕು ಈಗ ನಿಮ್ಗೆ?
ನಮಗೆ ಸ ಇದು ಕೊಡಬೇಕು,
ಭದ್ರತೆ ಭದ್ರತೆ.
ಭದ್ರತೆ ಕೊಡಬೇಕು, ಬಿಟ್ ಪೊಲೀಸ್ನ ಬಿಡಬೇಕು, ಏನು ಅಂತ ನೋಡ್ಕೊಂಡು ಓಡಾಡಬೇಕು. ನಮಗೆ ಇವಾಗ ತುಂಬ ಭಯ ಆಗ್ತಾಯಿದೆ. ಈಗೆಲ್ಲ ಎಲ್ಲೋ ಆ ಕಡೆ ಆಗೈತೆ ಅಂದ್ಕೊಂಡ್ವಿ, ಈಗ ನೋಡಿದ್ರೆ ಈ ರೌಂಡಲ್ಲೇ ಓಡಾಡ್ತಾಯಿದೆ. ಲಾಸ್ಟ್ ಮನೆಗಳು ನಮ್ಗೆ ಭಯ ಆಗ್ತಾಯಿದೆ. ನಮಗೆ ಪ್ರೊಟೆಕ್ಷನ್ ಕೊಡಬೇಕು.
ನಿಮ್ಮ ಹೆಸರು?
ಗೌರಮ್ಮ ಅಂತ.
ನಿನ್ನೆ ರಾತ್ರಿ ನಮ್ಮ ನಿಜಗಲ್ ಲೇಔಟ್ನಲ್ಲಿ ಮೂರು ಜನರ ಕಳ್ಳರ ತಂಡ ಬಂದು ಮೊದಲು ಕೆಳಗಡೆ ಮನೆಯಲ್ಲಿ ಸಿ ಕ್ಯಾಮ್ರಾ ನೋಡಿ ಮತ್ತೆ ಅದೇ ಆ, ಹಂಗೆ ಮುಂದಕ್ಕೆ ಬಂದು ಮತ್ತೆ ನಮ್ಮ ಮನೇಲೂ ಸರ್ಚ್ ಮಾಡಿದ್ದಾವೆ. ನಮ್ಮ ಮನೇಲೂ ಕ್ಯಾಮ್ರಾ ಆನ್ ಆಗಿದ ತಕ್ಷಣ ತಕ್ಷಣ ಅಲ್ಲಿಂದ ಕಾಲ್ ಕಿತ್ತು ಮುಂದಕ್ಕೆ ಪಾಸ್ ಆಗಿದ್ದಾವೆ. ಮತ್ತೆ ಅಲ್ಲೆಲ್ಲೋ ಬೇರೆ ಮನೆ ಕಡೆ ಹೋಗಿ ನಂತರ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಆ ಒಂದು ಮನೆಯನ್ನ ಕಳ್ತನ ಮಾಡಿ ಚಿನ್ನವನ್ನ ದೋಚ್ಕೊಂಡು ಹೋಗಿದ್ದಾರೆ.
ಏನು?
ಎಷ್ಟು ದಿವಸ ಅಂತ ಗೊತ್ತಿಲ್ಲ ಸರ್, ನಮಗೆ ನಿನ್ನೆನೇ ಮಾಹಿತಿ ಬಂದಿದೆ.
ಗಮನ ಬಂದಿರೋದು ಇದೇ ಫಸ್ಟ್ ಟೈಮ್ ಸರ್. ಹಂಗಾಗಿ ನಮ್ಮ ಲೇಔಟ್ನ ಜನತೆಗೆ ಭದ್ರತೆ ಬೇಕು.
ಈಗ ನಮ್ಮ ಸಿ ಸಿ ಕ್ಯಾಮ್ರಾವನ್ನು ಪರಿಶೀಲನೆ ಮಾಡಿದಾಗ ಇದೆಲ್ಲ ಬೆಳಕಿಗೆ ಬಂತು.
ಹಂಗಾಗಿ ದಯವಿಟ್ಟು ಪೊಲೀಸ್ ಪ್ರೊಟೆಕ್ಷನ್ನ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ. ಆ ಥರ ಏನೋ ವೆಪನ್ಸ್ ಇಟ್ಕೊಂಡಿದ್ದಾರೆ,
ವೆಪನ್ಸ್ ಇಟ್ಕೊಂಡಿದ್ದಾವೆ, ಚಡ್ಡಿ ಹಾಕೊಂಡಿದ್ದಾವೆ.
ಫುಲ್ ಫೇಸ್ ಕವರ್ ಮಾಡ್ಕೊಂಡಿದ್ದಾರೆ.
ಕವರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅವ್ರಿಗೆ ಯಾವುದೇ ಭಯ ಇಲ್ದೇನೆ ಧೈರ್ಯವಾಗಿ ಓಡಾಡಿ ಇದ್ ಮಾಡಿದ್ದಾರೆ. ಇಲ್ಲಿನ ಎಲ್ಲ ಲೇಔಟ್ ಜನಗಳು ಎಲ್ಲರಿಗೂ ಭಯ ಆಗಿ ಹೆದರ್ಕೊಂಡಿದೀವಿ.
ರಾತ್ರಿ ಹೊತ್ತೆಲ್ಲ ಓಡಾಡಿಕೆ ಕಷ್ಟ.
ಹಂಗಾಗಿ ಕಷ್ಟ.
ಫುಲ್ಲು ನಿಜಗಳ ಲೇಔಟ್ ಫುಲ್ಲು ಓಡಾಡಿದ್ದಾರೆ.
ಎಷ್ಟು ಒಡವೆ, ಏನು ಒಡವೆ ಏನಾದ್ರು ಕಳ್ತನ ಮಾಡಿದಾರ ಅಲ್ಲಿ?
ಹಾ, ಹೋಗಿದೆ ನೂರು.
ಅಕ್ಕ, ನೀವು ಹೇಳಿ.
ಏನು ಹೋಗಿದೆ
ಅಕ್ಕ, ಹೇಳಿ ಮತ್ತೆ ನೀವು ನಿಮ್ಮ ಮನೇಲಿ ಹೇಳಿ.
ಅಲ್ಲ, ಇಷ್ಟೊತ್ತೆಲ್ಲ ಹೋಗಿದೆ ಅಂತ ಹೇಳಿ ಎಲ್ಲ ಹೇಳಕ್ಕಾಗಲ್ಲ.
ನಿಮ್ಮ ಮನೆದಲ್ವಾ ಹೇಳಿ.
ಹೋದ್ರೆ ಹೋಗಿದೆ.